ಗಂಡು ಮಕ್ಕಳು ಹೆಚ್ಚಾಗಿ ಅಮ್ಮನನ್ನು ಅಂಟಿಕೊಂಡಿರ್ತಾರೆ. ಅವರಿಗೆ ಅಪ್ಪನನ್ನು ಕಂಡರೆ ಅದೇನೋ ಭಯ. ಅಪ್ಪನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಕೂಡ ಅದನ್ನು ಅವರ ಮುಂದೆ ವ್ಯಕ್ತಪಡಿಸೋಕ್ಕೆ ಹಿಂಜರಿತಾರೆ. ಜನ್ಮ ಕೊಡುವವಳು ತಾಯಿ ಆದರೆ ಬದುಕು ಕೊಡುವವರು ತಂದೆ. ಅಪ್ಪ ಎನ್ನುವ ಪದಕ್ಕೆ ಸಾವಿರ ಆನೆಗಳ ಬಲ ಇರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಅಪ್ಪ ಮಗನ ಬಾಂಧವ್ಯದ ಕುರಿತು ಯಾವುದೆಲ್ಲ ಕನ್ನಡ ಸಿನಿಮಾಗಳು ಹಿಟ್ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಮತ್ತು ಮನೋರಂಜನೆ ವಿಡಿಯೋಗಾಗಿ Buntea Adda ಯಾವಾಗಲೂ ತಯಾರಾಗಿರುತ್ತೆ. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಹೇಮಂತ್ ರಾವ್ ನಿರ್ದೇಶನದಲ್ಲಿ ಮೂಡಿ ಬಂದಿದ್ದ ಚಿತ್ರ. ಇದರಲ್ಲಿ ರಕ್ಷಿತ್ ಶೆಟ್ಟಿಯವರು ಅನಂತ್ ನಾಗ್ ಅವರ ಮಗನ ಪಾತ್ರದಲ್ಲಿ ನಟಿಸಿದರು. ಇದೊಂದು ತಂದೆ ಮಗನ ಕತೆ ಹೇಳುವ ಸಿನಿಮಾ. ವಯಸ್ಸಾದ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕೊಡುವ ಇಂದಿನ ಯುವ ಪೀಳಿಗೆಗೆ ಕಟ್ಟುನಿಟ್ಟಾಗಿ ನೋಡಲೇಬೇಕಾದ ಚಿತ್ರವಿದು. ಈ ಸಿನಿಮಾದಲ್ಲಿ ಅನಂತ್ನಾಗ್ ಅವರು ಮರುವಿನ ಕಾಯಿಲೆ ಇರುವ ಅಪ್ಪನಾಗಿ ನಟಿಸ್ತಾರೆ. ಇದೊಂದು ತಂದೆ ತಾಯಿಯ ಮುಗ್ಧ ಪ್ರೀತಿಯ ಮನಕಲಕುವ ಚಿತ್ರ. ಇನ್ನು ಎರಡನೇ ಸಿನಿಮಾ ತಂದೆಗೆ ತಕ್ಕ ಮಗ. 2006ರಲ್ಲಿ ಈ ಸಿನಿಮಾ ತೆರೆಗೆ ಬರುತ್ತೆ. ರೆಬಲ್ ಸ್ಟಾರ್ ಅಂಬರೀಷ್ ಅವರು ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಕಾಂಬಿನೇಷನ್ನಲ್ಲಿ ಈ ಸಿನಿಮಾ ಬರುತ್ತೆ. ಈ ಚಿತ್ರದಲ್ಲಿ ತಂದೆ ಹಠಾತ್ ಮರಣದಿಂದಾಗಿ ತನ್ನ ಪ್ರೀತಿಸಿದ ಹುಡುಗಿಯನ್ನು ಬಿಟ್ಟು ತಂದೆ ಘನತೆಯನ್ನು ಕಾಪಾಡಲು ಬೇರೆ ಯುವತಿಯನ್ನು ಮದುವೆ ಆಗ್ತಾನೆ. ಬಳಿಕ ಅವರಿಬ್ಬರು ಸಂತೋಷದಿಂದ ವೈವಾಹಿಕ ಜೀವನ ನಡೆಸಲು ಹೇಗೆ ಹೆಣಗಾಡುತ್ತಾರೆ ಎಂಬುದು ಈ ಚಿತ್ರದ ಕತೆ. ಈ ಸಿನಿಮಾದಲ್ಲೂ ಕೂಡ ತಂದೆ ಮಗನ ಒಂದು ಸುಂದರ ಬಾಂಧವ್ಯ ನಾವು ನೋಡ್ಬೋದು. ಇನ್ನು ಮೂರನೇ ಚಿತ್ರ ಸೂರ್ಯವಂಶ. ಈ ಸಿನಿಮಾ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಸ್ ನಾರಾಯಣ್ ಅವರು ನಿರ್ದೇಶನದಲ್ಲಿ ಮೂಡಿಬಂದ ಸೂರ್ಯವಂಶ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪ ಮಗನಾಗಿ ದ್ವಿಪಾತ್ರದಲ್ಲಿ ನಡೆಸಿದ್ದ ಚಿತ್ರ. 1997ರಲ್ಲಿ ತಮಿಳಿನಲ್ಲಿ ತೆರೆಕಂಡ ಚಿತ್ರದ ರೀಮೇಕ್ ಆಗಿತ್ತು. ಸತ್ಯಮೂರ್ತಿ ಪಾತ್ರಕ್ಕೆ ಪ್ರೇಕ್ಷಕರು ಆವಾಗಿನ ಕಾಲದಲ್ಲಿ ಫಿದಾ ಆಗಿದ್ದರು. ವಿಷ್ಣುವರ್ಧನ್ ಅವರು ಮೀಸೆ ಬಿಟ್ಟು ಹೊಸ ಲುಕ್ನಲ್ಲಿ ರಾರಾಜಿಸಿದರು. ಅಪ್ಪ ಮಗನ ಬಾಂಧವ್ಯದ ಚಿತ್ರ ಆಗಿರೋದ್ರಿಂದ ಈ ಸಿನಿಮಾವನ್ನು ಡಾಕ್ಟರ್ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್, ರಜನಿಕಾಂತ್ ಸೇರಿದಂತೆ ದೊಡ್ಡ ದೊಡ್ಡ ನಟರು ಮೆಚ್ಚಿಕೊಂಡಿದ್ದರು. ಇನ್ನು ನಾಲ್ಕನೇ ಚಿತ್ರ ಮಾಣಿಕ್ಯ. ತೆಲುಗಿನ ಮಿರ್ಚಿ ಚಿತ್ರದ ರೀಮೇಕ್ ಆಗಿತ್ತು ಮಾಣಿಕ್ಯ. 2014ರಲ್ಲಿ ಈ ಚಿತ್ರ ತೆರೆಗೆ ಬರುತ್ತೆ. ಈ ಸಿನಿಮಾದಲ್ಲಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಮಗನಾಗಿ ಹಾಗೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಅಪ್ಪನಾಗಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾ ಕೂಡ ತಂದೆ ಮಗನ ಬಾಂಧವ್ಯದ ಕತೆ ಹೊಂದಿದ್ದು, ಈ ಸಿನಿಮಾ ಆಗಿನ ಕಾಲಕ್ಕೆ ಸೂಪರ್ ಹಿಟ್ ಆಗಿತ್ತು. ಇನ್ನು ಐದನೇ ಸಿನಿಮಾ ಕಾಲೇಜ್ ಕುಮಾರ. 2017ರಲ್ಲಿ ತೆರೆಗಂಡ ಕಾಲೇಜ್ ಕುಮಾರ ವಿಕಿ ವರುಣ್ ಹಾಗೂ ರವಿಶಂಕರ್ ತಂದೆ ಮಗನಾಗಿ ನಟಿಸಿದರು. ಈ ಸಿನಿಮಾ ಈಗಿನ ಜನ್ರೇಷನ್ ಮಕ್ಕಳ ಕತೆ ಹೊಂದಿತ್ತು. ಚಿತ್ರದಲ್ಲಿ ಅಪ್ಪ ಅಮ್ಮನ ಆಸೆಯನ್ನು ಪೂರೈಸದ ಮಗ ತನಗಾಗಿ ಸಕಲವನ್ನೂ ನೀಡಿದ ತಂದೆಗೆ ಸವಾಲು ಹಾಕಿ ದುಡಿಮೆಯತ್ತ ಮುಖ ಮಾಡುವತ್ತ ಸಿನಿಮಾ. ಇದು ಈಗಿನ ಜನ್ರೇಷನ್ ನೋಡಬೇಕಾದ ಮೂವಿ ಕೂಡ ಹೌದು. ಇದಿಷ್ಟು ಟಾಪ್ 5 ಅಪ್ಪ ಮಗನ ಬಾಂಧವ್ಯ ಬೆಸೆಯುವಂಥ ಸಿನಿಮಾಗಳು.
ನಿಮಗೂ ಯಾವುದಾದ್ರೂ ಸಿನಿಮಾ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.